ಪಂಚಪಾತ್ರೆಯ ಹುಡುಗಿ. ಒಂದು ಊರಿನಲ್ಲಿ ಗಂಡ ಹೆಂಡತಿ ಮತ್ತು ಅವರ ಮಗಳಿದ್ದಾಳೆ. ಮಗಳು ಓದುತ್ತಿದ್ದಳು. ಸ್ವಾತಂತ್ರ್ಯ ದಿನಾಚರಣೆಗೆ ಹೊಸ ಬಟ್ಟೆ ಹಾಕಿಕೊಂಡು ಬನ್ನಿ ಎಂದು ಅವಳ ಶಿಕ್ಷಕರು ಹೇಳುತ್ತಾರೆ. ಅಪ್ಪ, ನನಗೆ ಹೊಸ ಬಟ್ಟೆ ಬೇಕು ಎಂದು ಕೇಳುತ್ತಾಳೆ. ಆಗ ನಿಮ್ಮಮ್ಮನ ಹತ್ತಿರ ಕೇಳಿ ತರಿಸ್ಕೊ ಎಂದು ಅಪ್ಪ ಹೇಳುತ್ತಾರೆ. ಅಮ್ಮ ಹತ್ತಿರ ಹೋಗಿ ಹೊಸ ಬಟ್ಟೆ ತರಿಸ್ಕೊತಾಳೆ. ಆದರೆ ಅಪ್ಪ ಆ ಬಟ್ಟೆ ನೋಡಿದ ಕೂಡಲೇ, ಈ ಬಟ್ಟೆನೇ ಇಷ್ಟೊಂದು ಚಂದ ಇದೆ, ಇನ್ನು ಈ ಬಟ್ಟೆಯಲ್ಲಿ ಮಗಳು ಎಷ್ಟು ಚಂದ ಕಾಣುತ್ತಾಳೆ, ಇವಳನ್ನೇ ಮದುವೆಯಾದರೆ ಎಷ್ಟು ಚೆನ್ನಾಗಿರುತ್ತದೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಮಗಳು ಅತ್ಕೊಂಡು ಅಮ್ಮನ ಬಳಿ ಹೋಗಿ, ನಾನು ಈ ಮನೆಯಲ್ಲಿ ಇರಲ್ಲ, ನನಗೆ ಒಂದು ಪಂಚಪಾತ್ರೆ ಮಾಡಿಸಿಕೊಡು ಎಂದು ಕೇಳುತ್ತಾಳೆ. ಅಮ್ಮ ಕುಂಬಾರನ ಬಳಿ ಹೋಗಿ ಪಂಚಪಾತ್ರೆ ಮಾಡಿಸಿಕೊಡುತ್ತಾಳೆ. ಅದನ್ನು ತಲೆಗೆ ಹಾಕಿಕೊಂಡರೆ ಮುದುಕಿಯಾಗಿ ಹೋಗುತ್ತಾಳೆ. ಆ ಮುದುಕಿಯಾದ ಹುಡುಗಿ ಮನೆ ಬಿಟ್ಟು ಹೋಗಿ ಒಂದು ದೊಡ್ಡ ರಾಜರ ಮನೆಗೆ ಹೋಗಿ ಕೆಲಸ ಕೇಳುತ್ತಾಳೆ. ರಾಜರು ತಮ್ಮ ಮಗನಿಗೆ ಆ ಅಜ್ಜಿಗೆ ಕೆಲಸ ಕೊಡಲು ಹೇಳುತ್ತಾರೆ. ಆಗ ರಾಜಕುಮಾರ ಆ ಅಜ್ಜಿಗೆ ಕರುಗಳನ್ನು ಕಾಯುವ ಕೆಲಸ ಕೊಡುತ್ತಾನೆ. ಆ ಹುಡುಗ ಆವಾಗ ಬೆಳಗ್ಗೆ ಎದ್ದು ತಿಂಡಿ ತಿಂದು ಕರನ್ನೆಲ್ಲ ಅತ್ತ ಇತ್ತ ಹೋಗದೆ ಬ್ಯಾಣಕ್ಕೆ ಹೊಡೆದು ಕರುಗಳನ್ನು ನೋಡಿಕೊಳ್ಳಲು ಬಿಟ್ಟು ಹೋಗುತ್ತಾನೆ. ಅಜ್ಜಿ ತನ್ನ ತಲೆಯ ಮೇಲಿದ್ದ ಪಾತ್ರೆಯನ್ನು ತೆಗೆದಾಗ ಅವಳು ಸುಂದರವಾದ ಹುಡುಗಿಯಾಗಿ ಕಾಣುತ್ತಾಳೆ. ಆ ಹುಡುಗಿಯ ಪಾತ್ರೆಯಿಂದ ಬರುವ ಬೆಳಕನ್ನು ನೋಡಿದ ಕರುಗಳು ಹುಲ್ಲು ತಿನ್ನುವುದು ನಿಲ್ಲಿಸಿ ಸೊರಗುತ್ತವೆ. ಇದರ ಕಾರಣ ತಿಳಿಯಲು ಅವನು ಒಂದು ಮರದ ಮೇಲೆ ಅಡಗಿ ಕುಳಿತುಕೊಳ್ಳುತ್ತಾನೆ. ಆಗ ಇವಳು ಬಂದ್ಲಂತೆ. ಬ್ಯಾಣಕ್ಕೆ ಕರು ಹೊಡೆದು ಬರ್ತಿದ್ದಂಗೆ ಆ ಗಡಿಗೇನ ತೆಗೆದಿಟ್ಟಳಂತೆ. ಆಗ ಅವಳು ಪಾಡಿಗೆ ಕೂತ್ಲಂತೆ. ಹುಡುಗಿ ಅಂದರೆ ಅಷ್ಟು ಸುಂದರವಾಗಿ ಅಷ್ಟು ಚಂದ ಕಾಣ್ತಿದ್ಲಂತೆ. ಇದನ್ನು ನೋಡಿದ ರಾಜಕುಮಾರನೊಬ್ಬ ಅವಳನ್ನು ಮದುವೆಯಾಗಲು ಬಯಸುತ್ತಾನೆ. ರಾಜಕುಮಾರನು ಊಟ ತಿಂಡಿ ಬಿಟ್ಟು ಆ ಹುಡುಗಿಯನ್ನು ಮದುವೆಯಾಗಲು ಹಠ ಮಾಡುತ್ತಾನೆ. ಕೊನೆಗೆ ರಾಜರು ಒಪ್ಪಿ ಮದುವೆ ಮಾಡಿಸುತ್ತಾರೆ. ಒಂದು ದಿನ ಆ ಹುಡುಗಿಯ ಗಂಡನು ಅವಳ ತಲೆಯ ಮೇಲಿನ ಪಾತ್ರೆಗೆ ಕೋಲಿನಿಂದ ಹೊಡೆದಾಗ ಆಗ ಮುದುಕಿ ಹುಡುಗಿಯಾದ್ಲಂತೆ. ರಾಜ ರಾಣಿಗೆ ಸಂತೋಷ ಆಗಿ ಊರಿಗೆಲ್ಲ ಊಟ ಹಾಕಿದ್ರಂತೆ.